ನಮಸ್ಕಾರ ಜನಗಳೇ, ಇಂದು ನಾನು ಬೆಂಗಳೂರಿನ ಪದ್ಮನಾಭನಗರದಲ್ಲಿರುವ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯಕ್ಕೆ ಬಂದಿರುವೆ. ದೇವಾಲಯದ ಮುಂಭಾಗವೇ ಇರುವ ಇದೇ ಪದ್ಮನಾಭನಗರ ನಮ್ಮ ಮಾಜಿ ಪ್ರಧಾನಿಗಳಾದ ದೇವೇಗೌಡರ ಮನೆಯ ಸಮೀಪದಲ್ಲೇ ಇದೆ. ನೋಡುತ್ತಿರಬಹುದು ನೀವೀಗ ಈ ದೇವಾಲಯದ ಮುಂಭಾಗವನ್ನು. ಬನ್ನಿ, ಈಗ ದೇವಾಲಯದ ಒಳಗಡೆ ಹೋಗೋಣ. ಇಂದು ಭಾನುವಾರ ಆದ್ದರಿಂದ ವಿಶೇಷ ಪೂಜೆ ಯಾವುದು ಇರುವುದಿಲ್ಲ. ಶನಿವಾರ ಮತ್ತು ಮಂಗಳವಾರ ಇಲ್ಲಿ ವಿಶೇಷ ದೇವರುಗಳಾದ ಶ್ರೀ ವೆಂಕಟೇಶ್ವರ ಸ್ವಾಮಿ ಹಾಗೂ ಪದ್ಮಾವತಿ ಅಮ್ಮ ಮತ್ತು ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆದುಕೊಳ್ಳಬಹುದು. ಅರ್ಚನೆ ಮಾಡಿಸುವವರು ಇಲ್ಲಿ ಹತ್ತು ರೂಪಾಯಿ ಕೊಟ್ಟರೆ ಅರ್ಚನೆಯನ್ನು ಮಾಡಿಸಿಕೊಳ್ಳಬಹುದು. ಇದು ನೋಡಿ ದೇವಾಲಯದ ನೋಡಿ ದೇವಾಲಯ ಕಲ್ಯಾಣೋತ್ಸವಕ್ಕೆ ಮತ್ತು ಇತರೆ ಸೇವೆಗಳಿಗೆ ಇಲ್ಲಿ ಮಾಹಿತಿಯನ್ನು ನೋಡಬಹುದು. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ದೇವಾಲಯ ಸ್ಥಾಪನೆಗೊಂಡಿದೆ. ಒಂದು ವಿಶೇಷ ಸತ್ಯನಾರಾಯಣ ಪೂಜೆಯು ನಡೆಯುತ್ತಿದೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಪಡೆದುಕೊಳ್ಳಿ. ಪದ್ಮಾವತಿ ಅಮ್ಮನವರ ದರ್ಶನ. ಹಾಗೆ ಇಲ್ಲಿ ವಿಶೇಷ ಶ್ರೀ ಆಂಜನೇಯ ಸ್ವಾಮಿ ದರ್ಶನವನ್ನು ಪಡೆದುಕೊಳ್ಳಬಹುದು. ಹಾಗೆಯೇ ಅಯ್ಯಪ್ಪ ಸ್ವಾಮಿಯ ದೇವಾಲಯವೂ ಇದೆ ಈ ದೇವಾಲಯದ ಪಕ್ಕದಲ್ಲಿಯೇ. ನೋಡಿ, ದೇವಾಲಯದ ಪಕ್ಕದಲ್ಲಿ ವಿಶೇಷ ಅಯ್ಯಪ್ಪ ಸ್ವಾಮಿ ದೇವಾಲಯ ಇದೆ. ಇದೇ ಅಯ್ಯಪ್ಪ ಸ್ವಾಮಿ ದೇವಾಲಯ. ಅಯ್ಯಪ್ಪ ಸ್ವಾಮಿ ದೇವಾಲಯ ತುಂಬಾ ವಿರಳ. ಭಕ್ತರು ಪದ್ಮನಾಭನಗರದಲ್ಲಿರುವವರು ಈ ಅಯ್ಯಪ್ಪ ಸ್ವಾಮಿ ದೇವಾಲಯಕ್ಕೂ ಬರಬಹುದು. ಇಲ್ಲೂ ಕೂಡ ಒಂದು ವಿಶೇಷ ಹೋಮ ನಡೆಯುತ್ತದೆ.
ಇದು ಪದ್ಮನಾಭನಗರ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಎಂಬತ್ತನೇ ಅಡ್ಡಿ ರಸ್ತೆಯಲ್ಲಿರೋದು. ಇವು ಇದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪ್ರತಿಷ್ಠಾಪನೆ ಆಗಿದ್ದು, ಇಲ್ಲಿ ಶ್ರೀನಿವಾಸ ದೇವರು, ಪದ್ಮಾವತಿ, ಆಂಜನೇಯ ಸ್ವಾಮಿ, ಅಯ್ಯಪ್ಪ, ಎಲ್ಲ ದೇವರುಗಳು ಇದೆ. ಇಲ್ಲಿ ಬೆಳಗ್ಗೆ ಏಳು ಗಂಟೆ ಇಂದ ಹನ್ನೊಂದು ಗಂಟೆ ತನಕ ದೇವಸ್ಥಾನದ ದರ್ಶನ ಎಲ್ಲ ಭಕ್ತಾದಿಗಳು ಎಲ್ಲರಿಗೂ ಸಿಗುತ್ತೆ. ಸಂಜೆ ಆರರಿಂದ ಎಂಟು ಗಂಟೆ ತನಕ ದೇವಸ್ಥಾನ ಬಾಗಿಲು ತೆಗೆದಿರುತ್ತೆ. ಇಲ್ಲಿ ಸಂಕ್ರಾಂತಿ, ಯುಗಾದಿ ಮತ್ತು ವಿಜಯದಶಮಿ ದಿವಸ ಎಲ್ಲ ಮೂರು ದೇವರಿಗೂ ಎಲ್ಲ ದೇವರಿಗೂ ಅಭಿಷೇಕ, ಅಲಂಕಾರ, ವಿಶೇಷ ಪೂಜೆ ಇರುತ್ತೆ. ಇಲ್ಲಿ ಅಕ್ಷಯ ತದಿಗೆ ದಿವಸ ಈ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದ್ದು, ಆವತ್ತು ವಿಷ್ಣು ಸಹಸ್ರನಾಮ ಪೂಜೆ ಮತ್ತು ಮಾರನೇ ದಿವಸ ಶಾಂತಿ ಹೋಮಗಳು ಇರುತ್ತೆ. ಇಲ್ಲಿ ನಾಲ್ಕು ಶ್ರಾವಣ ಶನಿವಾರಗಳು, ಪೆರ್ಟಾಶಿ ಶನಿವಾರಗಳು ವಿಶೇಷವಾಗಿ ಎಲ್ಲ ಆವತ್ತಿನ ದಿವಸ ಅಲಂಕಾರ, ತೋಮಾಲೆ ಎಲ್ಲ ಪೂಜೆಗಳು ನಡೆಯುತ್ತೆ. ಇಲ್ಲಿ ವೈಕುಂಠ ಏಕಾದಶಿ, ಪ್ರತಿ ವರ್ಷ ವೈಕುಂಠ ಏಕಾದಶಿ ಸಹಸ್ರಾರು ಭಕ್ತರು ಬೆಳಗ್ಗೆ ಮೂರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ತನಕ ನಿರಂತರವಾಗಿ ದರ್ಶನ ದರ್ಶನ ಆಗತ್ತೆ. ಎಲ್ಲರಿಗೂ ಬೆಳಗ್ಗೆ ದಿನ ದಿನನಿತ್ಯ ಬೆಳಗ್ಗೆ ಒಂಬತ್ತುವರೆ ನ ಮಹಾಮಂಗಳಾರತಿ ಆದ ನಂತರ ಪ್ರಸಾದ ವಿನಿಯೋಗ, ಸಂಜೆ ಏಳುವರೆಗೆ ಮಹಾಮಂಗಳಾರತಿ ಆದ ನಂತರ ಪ್ರಸಾದ ವಿನಿಯೋಗ, ನಿತ್ಯ ಪ್ರಸಾದ ಎಲ್ಲ ಆಗತ್ತೆ. ಈ ಈ ದೇವಸ್ಥಾನ ಎಲ್ಲರಿಗೂ ಸನ್ಮಂಗಲ ಉಂಟು ಮಾಡಲಿ.
ಪದ್ಮಾವತಿ ಅಮ್ಮನವರ ಮಂಗಳಾರತಿ. ಆಂಜನೇಯ ಸ್ವಾಮಿಯ ಮಂಗಳಾರತಿ.